ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ನಾನು ಒಂದು 3/4 ಲೀಟ್ರ್ ಮೇಲೆ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ ಇವತ್ತು ಮೊಸರು ಒಗ್ಗರಣೆ ಮಾಡೋಕ್ಕೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪುಡಿ, ಹಾಂ ಸಾಕು. ಈಗ ಇದನ್ನು ಹೊಡ್ಕೊಳ್ಳೋಣ. ಎಲ್ಲ ಒಂದೊಂದು ಥರ ತಿಂದಿರ್ತೀರ, ಈ ಥರ ಮೊಸರು ಒಗ್ಗರಣೆ ತಿಂದಿದ್ದೀರಾ? ಇವಾಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಈಗ ಒಗ್ಗರಣೆ ಹಾಕೊಳ್ಳೋಣ. ಹತ್ತೇ ನಿಮಿಷ, ಬೇಗ ಬೇಗನೆ ಆಗುತ್ತೆ. 2 ಸ್ಪೂನು ಸಾಸಿವೆ, ಒಂಚೂರು ಜೀರಿಗೆ, 2 ಕಾಳು ಕಡಲೆಬೇಳೆ, ಇದಕ್ಕೆ ಒಂದು ಒಣಮೆಣ್ಸಿಕಾಯಿ, 2 ಹಸಿಮೆಣ್ಸಿಕಾಯಿ.
ಸ್ವಲ್ಪ ಇರಲಿ. ಅದಕ್ಕೆ ಸ್ವಲ್ಪ ಉಪ್ಪು, ಈರುಳ್ಳಿಗೆ ಉಪ್ಪು ಹಾಕಿದ್ರೆ ಸ್ವಲ್ಪ ಲೈಟಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಸಾರಿ, ಕರಿಬೇವು ಹಸಿ ಹಸಿಯಾಗಿರಬೇಕು ಕರಿಬೇವು, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಜಾಸ್ತಿ ಫ್ರೈ ಆದರೆ ಚೆನ್ನಾಗಿರಲ್ಲ, ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರುತ್ತೆ. ಆದ್ರೂ ಬೇಗ ಆಗಿಬಿಡುತ್ತೆ. ಒಂದು 10 ನಿಮಿಷದ ಕೆಲಸ. ಬ್ಯಾಚ್ಲರ್ಸ್ ಮಕ್ಕಳಿಗೆ, ಹಾಸ್ಟೆಲ್ಲಿರೋ ಹುಡುಗಿರಿಗೆ ಎಲ್ಲ ಬೇಗ ಮಾಡ್ಕೋಬೋದು ಮೊಸರನ್ನ. ಮೊಸರು ಮತ್ತು ಬಜ್ಜಿ ಬೇಗ ಆಗುತ್ತೆ. ಮೊಸರು ಇದರಲ್ಲಿ ಮಾಡಿಕೊಂಡ್ರೆ ಒಂದು 5 ನಿಮಿಷ ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಬರಲಿ. ಈಗ ಆಗಿದೆ, ಮೊಸರು ಹಾಕ್ಕೊಳ್ಳೋಣ. ಜಾಸ್ತಿ ಏನು ಕುದಿಸೋದು ಬೇಡ ಇದನ್ನು. ಸ್ವಲ್ಪ ಲೈಟಾಗಿ ನೀರು ಹಾಕೋಣ, ಸಾಕಿಲ್ಲ. ಇದೇನು ಕುದಿಯೋದೇನು ಬೇಡ, ಸ್ವಲ್ಪ ಲೈಟಾಗಿ ಕುದಿದ್ರೆ ಸಾಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ.
ಎಲ್ಲರೂ ಬೇರೆ ಬೇರೆ ಥರ ಮಾಡಿರ್ತೀವ, ನಾವೇ ಒಂದು ಸಲ ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೀನಿ. ಚೆನ್ನಾಗಿರುತ್ತೆ. ಅವಾಗವಾಗ ಮಾಡ್ಕೊತಾ ಇರ್ತೀನಿ ಈ ಥರ. ಖಾರ ಖಾರವಾಗಿರುತ್ತೆ, ಚೆನ್ನಾಗಿರುತ್ತೆ. ಇನ್ನೊಂದು ಸಲ ತಿರುಗಿಸ್ಬಿಡೋಣ. ಉಪ್ಪು ಖಾರ ಎಲ್ಲ ಸರಿ ಇದೆ ನೋಡ್ಬಿಡೋಣ. ಸೂಪರ್ ಮೊಸರನ್ನ. ಓಕೆ, ಡನ್. ಮೊಸರನ್ನ ರೆಡಿ. ಟೇಸ್ಟ್ ನೋಡೋಣ. ತುಂಬ ಚೆನ್ನಾಗಿದೆ. ಜೊತೆಗೆ ಉಪ್ಪಿನಕಾಯಿ ಇದೆ. ಸೂಪರಾಗಿ ಬಂದಿದೆ. ನೀವು ಮಾಡ್ಕೊಳ್ಳಿ ಮನೇಲಿ. ಮಕ್ಕಳುಗಳು ಮೊಸರನ್ನ ತಿನ್ನಲ್ಲ ಅಂದರೆ ಈ ಥರ ಮೊಸರನ್ನ ಮಾಡ್ಕೊಡ್ತೀನಿ, ಸಖತ್ತಾಗಿರ್ತದೆ. ಜೊತೆಗೊಂದು ಉಪ್ಪಿನಕಾಯಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you. ಲಾಸ್ಟ್ವರೆಗೂ ವಿಡಿಯೋ ನೋಡಿ.